ಲೋಕಿಕೆರೆ ಗ್ರಾಮದ ಸಮಸ್ತ ಗ್ರಾಮಸ್ಥರಿಗೆ ನಾನು ಬೆಳಗ್ಗೆ 11 ಗಂಟೆಗೆ DC ಆಫೀಸಿಗೆ ನಾಮಪತ್ರ ಸಲ್ಲಿಸೋದಕ್ಕೆ ಹೋಗಿದ್ದೆ. ಇವತ್ತು ನಾಮಪತ್ರ ಸಲ್ಲಿಸೋದಕ್ಕೆ ಕೊನೆಯ ದಿನ. ನಾಮಪತ್ರ ಸಲ್ಲಿಸೋದಂತಂದ್ರೆ ಅದು ಬಹಳ ಬಹಳ ಮಹತ್ವವಾದದ್ದು, ಭಾರಿ ಇಂಪಾರ್ಟೆಂಟ್ ಅದು. ಯಾಕಂತಂದ್ರೆ ಈಗ ನಮ್ಮನ್ನ ಯಾವುದೇ ಒತ್ತಡದಿಂದ ಹಿಂದೆ ಸರಿಸೋಕ್ಕಾಗಲ್ಲ, ನನ್ನನ್ನು ಈ ಸ್ಪರ್ಧೆಯಿಂದ ಹಿಂದೆ ಸರಿಯಲ್ಲ ಅಂತ ಈಗಾಗಲೇ ನಾನು ಸ್ಪಷ್ಟ ಮಾಡಿದ್ದೀನಿ. ನಮ್ಮನ್ನೇನಾದರೂ ತೆಗಿಬೇಕು ಅಂತಂದ್ರೆ ನಮ್ಮ ನಾಮಪತ್ರದಲ್ಲಿ ಏನಾದರೂ ತಪ್ಪು ಹುಡುಕಿ ನಮ್ಮನ್ನ ತೆಗಿಬೇಕು. ಅದರಲ್ಲಿ ನಾಳೆ ಸ್ಕ್ರೂಟಿನಿ ಮಾಡ್ತಾರೆ, ಅಂದರೆ ವೆರಿಫಿಕೇಶನ್ ಮಾಡ್ತಾರೆ. ನಾಳೆ ಪೂರ್ತಿ ದಿನ, ನಾಳೆನೂ ಕೂಡ ಬೆಳಗ್ಗೆ 11ರಿಂದ ಸಾಯಂಕಾಲ 3 ಗಂಟೆ ತನಕ ವೆರಿಫಿಕೇಶನ್ ಮಾಡ್ತಾರೆ. ಆ ವೆರಿಫಿಕೇಶನ್ನಲ್ಲಿ ಏನಾದರೂ ತಪ್ಪು ಸಿಕ್ತು ಅಂತಂದ್ರೆ ಅದನ್ನು ನಮ್ಮನ್ನು ರಿಜೆಕ್ಟ್ ಮಾಡಿಬಿಡ್ತಾರೆ. ಹಾಗಾಗಿ ಬೆಳಗ್ಗೆಯಿಂದ ಇಲ್ಲಿ ತನಕ ಅದು ನೀಟಾಗಿರಲಿ ಅಂತಂದು 4:30ಗೆ DC ಆಫೀಸಿಂದ ಹೊರ ಬಂದು ಇಲ್ಲಿ ನೇರವಾಗಿ ಲೋಕಿಕೆರೆ ಬಂದಿದ್ದೀನಿ. ಈಗ ನಾನು ಮೊನ್ನೆ ನಾಮಪತ್ರ ಸಲ್ಲಿಸಿದಾಗ ಅಪಾರ ಸಂಖ್ಯೆಯಲ್ಲಿ ಬೆಂಬಲಿಗರು ಬಂದಿದ್ರು. ಬಹಳ ಸಂತೋಷ ಆಯಿತು. ಎಲ್ಲದಕ್ಕಿಂತ ಹೆಚ್ಚಿನದಾಗಿ ನನಗೆ ಧೈರ್ಯ ಇನ್ನೂ ಹೆಚ್ಚಾಯಿತು. ಹೌದು, ಈ ಕ್ಷೇತ್ರದಲ್ಲಿ ಗಟ್ಟಿಯಾಗಿ ನಾನು ಒಬ್ಬ ಸ್ಪರ್ಧಿಯಾಗಿ, ಏನು ಎರಡು ಪ್ರಬಲ ಪ್ರಬಲ ಕುಟುಂಬಗಳಿದಾವೆ, ಎರಡು ಪ್ರಬಲ ರಾಷ್ಟ್ರೀಯ ಪಕ್ಷಗಳ ಕ್ಯಾಂಡಿಡೇಟ್ ಇದ್ದಾರೆ, ಅವ್ರ ವಿರುದ್ಧ ಹೋರಾಟ ಮಾಡಿ ಗೆಲ್ಲಬಹುದು ಅನ್ನುವಷ್ಟು ಧೈರ್ಯ ನನಗೆ ಬಂತು ಮೊನ್ನೆ. ಈಗ ಲೋಕಿಕೆರೆಗೆ ಬರ್ತಾ ಇರೋದು 4ನೇ ಸಾರಿ. ನಾನು ಈಗಾಗಲೇ 3 ಸಾರಿ ಬಂದೋಗಿದ್ದೆ. ಒಂದ್ಸರಿ ಪಾದಯಾತ್ರೆನೂ ಕೂಡ ಲೋಕಿಕೆರೆಗೆ ಬಂದೋಗಿದ್ದೆ. ಪಾದಯಾತ್ರೆ ಬಂದ್ರಾಗೂ ಕೂಡ ಅವಾಗ ತುಂಬಾ ಜನ ಸೇರಿದ್ರಿ. 3-4 ಕಡೆ ನಾನು ಭಾಷಣ ಕೊಟ್ಟಿದ್ದೆ ಆ ಟೈಮಲ್ಲಿ. davangere ಕ್ಷೇತ್ರದ ಪ್ರತಿಯೊಬ್ಬರ ಮನಸ್ಸಲ್ಲಿ ಬದಲಾವಣೆ ಬೇಕು ಅಂತ ಆಸೆ ಇದೆ. ಬದಲಾವಣೆ ಅಂತಂದ್ರೆ ಈಗೇನು 30ರಿಂದ 35 ವರ್ಷ ಇಬ್ರು ರಾಜಕೀಯ ಕುಟುಂಬಗಳು ನಮ್ಮ ದಾವಣಗೆರೆನ ಆಳ್ತಾ ಇದ್ದಾವೆ. ಅದರಿಂದ ರೋಸ್ ಹೋಗಿರೋರು, ಬೇಸತ್ತಿರೋರು, ಅಸಮಾಧಾನಗೊಂಡಿರೋರು ಬದಲಾವಣೆ ಬೇಕೇ ಬೇಕು ಅಂತಂದು ಇವತ್ತೆಲ್ಲ ನೀವು ಬಯಸ್ತಾ ಇದ್ದೀರಿ. ಬದಲಾವಣೆ ಬೇಕಲ್ವಾ? ಬೇಕೇ ಬೇಕು ಬದಲಾವಣೆ. ಬದಲಾವಣೆ ಯಾಕೆ ಬೇಕು ಅಂತಂದ್ರೆ, ನಾನು ಬಹಳ ಯೋಚನೆ ಮಾಡಿ ನೋಡಿದಾಗ ಇವರು ಬೇರೆ ಯಾವುದೇ ಒಂದು ಕೈಗಾರಿಕೆ ಬೇರೆ ಜಾಗದಲ್ಲಿ ಬರೋದಕ್ಕೆ ಬಿಡಲ್ಲ. ಬೇರೆ ಯಾವುದೇ ಒಂದು ಹಾಸ್ಪಿಟಲ್ ಇರ್ಬೋದು ಅಥವಾ ಇನ್ನೇನೋ ಇರ್ಬೋದು, ಇವ್ರು ಯಾರು ಕೂಡ ಬರೋದಕ್ಕೆ ಬಿಡಲ್ಲ. ಯಾಕಂತಂದ್ರೆ ಈಗ ಅವರು ಉದ್ಯಮಿಗಳಾಗಿ ಬೆಳೆದು ಬಿಟ್ಟಿದ್ದಾರೆ. ಅವರು ರಾಜಕಾರಣಿಗಳು ಅಥವಾ ಲೀಡರ್ಗಳು ಅನ್ನೋದಕ್ಕಿಂತ ಉದ್ಯಮಿಗಳಾಗಿ ದೊಡ್ಡದಾಗಿ ಬೆಳೆದಿದ್ದಾರೆ. ಬೇರೆ ಇನ್ನೊಬ್ಬ ಉದ್ಯಮಿ ಬರ್ತಾನೆ, ಬೇರೆ ಇನ್ನೊಂದು ಕೈಗಾರಿಕೆ ಬರುತ್ತಂತಂದ್ರೆ ಅದಕ್ಕೆ ಅಡೆತಡೆಗಳನ್ನು ಒಡ್ಡಿ ಬರದೇ ಇರೋ ತರ ಮಾಡ್ತಾರೆ. ಕೈಗಾರಿಕೆ ಬರಲಿಲ್ಲ ಅಂತಂದ್ರೆ ನಮ್ಮ ಯುವಕರಿಗೆ ಅವಕಾಶಗಳು ಸಿಗಲ್ಲ.
ನಮ್ಮ ಯುವಕರಿಗೆ ಅವಕಾಶ ಸಿಗಲ್ಲ ಅಂತಂದ್ರೆ ಊರಲ್ಲಿ ನಿರುದ್ಯೋಗಿಗಳು ಆಗ್ಬೇಕಾಗತ್ತೆ. ಹಾಗಾಗಿ ನಾವು ಪಾರ್ಲಿಮೆಂಟಿಗೆ ಹೋದಾಗ ನಮ್ಮ ಜ್ಞಾನವನ್ನು ಉಪಯೋಗಿಸ್ಕೊಂಡು ನಮ್ಮ ಕ್ಷೇತ್ರಕ್ಕೆ ನಾವು ಅಭಿವೃದ್ಧಿ ಕೆಲಸ ತರಲೇಬೇಕು, ಅನುದಾನ ತರಬೇಕು, ಅಭಿವೃದ್ಧಿನ ತರಬೇಕು. ಇವ್ರು ಯಾರಿಗೂ ಇಂಟ್ರೆಸ್ಟ್ ಇಲ್ಲ ಈಗಿರೋರಿಗೆ, ಇದರಲ್ಲಿ ಆಸಕ್ತಿ ಕಳ್ಕೊಂಡ್ಬಿಟ್ಟಾರೆ. ಈ ಮಕ್ಕಳಿಗೆ ಒಂಥರ ಶಿಕ್ಷಣ, ಬೇರೆ ಮಕ್ಕಳಿಗೆ ಒಂಥರ ಶಿಕ್ಷಣ. ಇವತ್ತು ಶಿಕ್ಷಣ ಅನ್ನೋದು ನಮ್ಮ ಜೀವನ ರೂಪಿಸ್ತದೆ. ಆದ್ರೆ ಹಳ್ಳಿ ಮಕ್ಕಳಿಗೆ ಒಂಥರ ನೀತಿ, ನಗರದಲ್ಲಿರೋರಿಗೆ ಒಂಥರ ನೀತಿ. ಶಾಲಾ ವ್ಯವಸ್ಥೆಯಲ್ಲಿ ಇರೋ ಏನ್ ಏರುಪೇರಿನಿದೆಯಲ್ಲ, ಅಸಮಾನತೆ, ಇದು ಮೊದಲು ಹೋಗ್ಬೇಕು. ಇವೆಲ್ಲ ಹೋಗ್ಬೇಕನ್ನೋದಾದ್ರೆ ಎಜುಕೇಟೆಡ್ ನಮ್ಮಂತರು ಸ್ವಲ್ಪ ರಾಜಕಾರಣದಲ್ಲಿ ಗಟ್ಟಿ ಮನಸ್ಸು ಮಾಡಿ ಬರ್ಬೇಕು. ಈಗ ನೀವು ಒಂದ್ಸರಿ ಸುಮ್ಮನೆ ಊಹೆ ಮಾಡಿ ನೋಡ್ಕೊಳ್ರಿ, ಪಕ್ಷೇತರ ಅಂತ ನಿಂತಿರೋದು ಸುಮ್ಮನೆ ನಿಲ್ಲೋದಕ್ಕೋಸ್ಕರ ಅಲ್ಲ, ಇದು ಗೆಲ್ಲೋದಕ್ಕೋಸ್ಕರ ನಿಂತಿರೋಂಥದ್ದು. ಗೆಲ್ಲೇಬೇಕು ಅಂತ ಆಟ ತೊಟ್ಟು ನಿಂತಿರೋದು. ಇಲ್ಲಿ ನಾನು ಪಕ್ಷೇತರಾಗಿ ನಿಂತ್ಕೊಂಡು ಒಂದು 4-5 ಜನ ಗುಂಪು ಇಟ್ಕೊಂಡು, ಜೊತೆಗೆ ನಮ್ಮ ಹಿತೈಷಿಗಳು ಎಂದು ಇವತ್ತು ನೂರಾರು ಜನಗಳು ಹಿತೈಷಿಗಳು ಇದೀರಿ. ನಮ್ಮ ಹದಡಿ ಇದ್ರೆ ನಮ್ಮ ವೆಂಕಟೇಶ್ ಅಣ್ಣ ಇರ್ಬೋದು, ನಮ್ಮ ಯಾರ್ಯಾರು ಇದಾರೆ ಹದಡಿಯಲ್ಲಿ, ಅವರೆಲ್ಲ ಜನಗಳು ಕಳಿಸಿದ್ರು ಹೋಗ್ರಪ್ಪ ನೀವು ಅಂತಂದ್ಬಿಟ್ಟು. ಹಿಂಗೆ ಪ್ರತಿಯೊಂದು ಊರಲ್ಲಿ ಕೆಲವು ಲೀಡರ್ಗಳು ಇದಾರೆ. ಅವರು ಬರ್ದೇ ಇದ್ರು ಕೂಡ ಎಷ್ಟೋ ಜನರನ್ನ ನೀವು ಹೋಗಿ ಅಂತ ಕಳಿಸಿದ್ದಾರೆ. ಇವತ್ತು ದಾವಣಗೆರೆ ಇತಿಹಾಸದಲ್ಲಿ ಪಕ್ಷೇತರ ಅಭ್ಯರ್ಥಿಗೆ ಎಷ್ಟೊಂದು ಜನ ಬಂದಿರ್ಲಿಲ್ಲ. ನಿನ್ನೆ ನನ್ನ ಜನ ಸೇರ್ಸಕ್ ಆಗಿಲ್ಲ ಅವರಿಗೆ. ನಮ್ಮ ಊರಿನ ಮುಖಂಡರು ಸೇರ್ಪಡೆ ಆಗ್ಬೇಕಂತಂದ್ರಂತಂದು ನಾನು ಈಗಲೇ ಬರ್ಕೊಡ್ತೀನಿ. ಎಂಟೈರ್ ಎಲೆಕ್ಷನ್, ಇಡೀ ಎಲೆಕ್ಷನ್ ವಿನಯ್ ಕುಮಾರ್ ಹತ್ರ ದಿಕ್ಸೂಚಿ ತೋರಿಸ್ತದೆ. ಅಂದ್ರೆ ವಿನಯ್ ಕುಮಾರ್ ಹತ್ರ ಬರ್ತದೆ ಗಾಡಿ. ನಾವು ಎಲೆಕ್ಷನ್ ಗೆದ್ದೇ ಗೆಲ್ತೀವಿ, ಗೆಲ್ಲೇಬೇಕಾದ ಅನಿವಾರ್ಯ ನಮಗಿದೆ. ಗೆಲ್ಲಿಲ್ಲ ಅಂತಂದ್ರೆ ನಮ್ಮ ಧ್ವನಿ ಯಾರು ಕೇಳಿಸ್ಕೊಳ್ಳಲ್ಲ. ಯಾರ ಹತ್ರ ಹೋಗ್ಬೇಕು ಅವ್ರು? ಯಾರೂ ಇಲ್ಲ ಹೋಗೋದಕ್ಕೆ. ಇವತ್ತು ನಾವು ಬಹಳ ಆಳವಾಗಿ ಯೋಚನೆ ಮಾಡ್ಬೇಕಾಗಿರೋ ವಿಚಾರ ಏನಂತಂದ್ರೆ, ಇವತ್ತು ನಾವೇನಾದ್ರೂ ಮೈ ಮರೆತ್ರೆ, ಈ ಒಂದು ಸುವರ್ಣ ಅವಕಾಶ ನಾವೇನಾದ್ರೂ ಕಳ್ಕೊಂಡ್ರೆ ಇನ್ನೂ 30 ವರ್ಷ ನಾವು ಗುಲಾಮರಾಗಿ ಬದುಕಬೇಕಾದಂತ ಪರಿಸ್ಥಿತಿ ಬರ್ತದೆ. ಈ ಸುವರ್ಣ ಅವಕಾಶ ಕಳ್ಕೊಂಡ್ರೆ ನನಗೆ ಗೊತ್ತಿಲ್ಲ, ಇನ್ನೊಬ್ಬ ಬರ್ಬೋದು, ನನ್ನಂಗೆ ಧೈರ್ಯ ಮಾಡಿ ಬಂದ್ರೆ ಒಳ್ಳೇದು. ಆದ್ರೆ ಬಹಳ ಕಷ್ಟ ಇದು. ನಿಮ್ಗೆ ದುಡ್ಡು ಇರಬೇಕು, ಜಾತಿ ಬಲ ಇರಬೇಕು, ವಯಸ್ಸಿರ್ಬೇಕು, ಎಜುಕೇಶನ್ ಇರಬೇಕು, ಎಲ್ಲವೂ ಸೇರ್ಕೊಂಡು ಹಂಗಿದ್ದಾಗ ಪ್ಲಸ್ ಜನಗಳ ಜೊತೆ ಸ್ಪಂದಿಸೋ ಶಕ್ತಿ ಇರಬೇಕು, ಒಡನಾಟ ಇರಬೇಕು ಅಂತ ಇನ್ನೂ 10 ಜನ ಹುಟ್ಟು ಬರಲಿ ಅಂತ ನಾನು ಬಯಸ್ತೀನಿ. ಇವತ್ತು ಬಹಳ ನೋವಾಗುತ್ತೆ ಇವೆಲ್ಲ ಮಕ್ಕಳು ನೋಡಿದ್ರೆ, ನಿರುದ್ಯೋಗಿಗಳು ನೋಡಿದ್ರೆ. ಇದನ್ನ ಸರಿಪಡಿಸ್ಬೋದಾಗಿತ್ತು. ಈ 9 ತಿಂಗಳಲ್ಲಿ 5 ಸರಿ ಬಂದಿದ್ದೀನಿ ನಿಮ್ಮ ಊರಿಗೆ. 9 ತಿಂಗಳಲ್ಲಿ 5 ಸರಿ ಬಂದಿದ್ದೀನಿ. 2 ತಿಂಗಳಿಗೆ ಒಂದ್ಸರಿ ಬರ್ತೀನಿ, ತಿಂಗಳಿಗೆ ಒಂದ್ಸರಿ ಅಂತ ಬರ್ತೀನಿ ನಾನು. ನಾವು ಗೆಲ್ಲಬೇಕು ಅಂತಂದ್ರೆ ಸುಲಭ ಅಲ್ಲದು. ಗೆಲ್ಲಬೇಕು ಅಂತಂದ್ರೆ ಎಲ್ಲಾ ಸಮಾಜದವರು ಒಗ್ಗಟ್ಟಾಗಿ ಬರ್ಬೇಕು. ಇವತ್ತು ನಮ್ಮ ಇತರೆ ಸಮಾಜದ ಮುಖಂಡರನ್ನ ಇವತ್ತಿಲ್ಲೆಲ್ಲ ಸೇರಿಸಿ ನಮಗೆ ಬೆಂಬಲ ಕೊಡೋದಕ್ಕೆ ಒಂದು ಒಳ್ಳೆ ಹೆಜ್ಜೆ ಮುಂದಿಟ್ಟಿದ್ದಾರೆ ಅವರು. ಅಣ್ಣ, ನೀವು ಯಾವತ್ತೂ ಮರೆಯಲ್ಲ, ನೀವು ಮಾಡ್ತಾರ ಸಹಾಯನ.
ನಮಗೆ ಇದೇ ರೀತಿ ಪ್ರತಿಯೊಂದು ಊರಲ್ಲಿ, ಯಾಕಂದ್ರೆ ಇದು ಬಹಳ ವಿರಳ, ಇದು ನಮ್ಮ ಸಮಾಜದಾಗ ಮುಂದೆ ಬಂದ್ಬಿಡ್ತೀವಿ ನಾವು. ನಮ್ಮ ಹತ್ರ ಟೈಮ್ ಜಾಸ್ತಿ ಇಲ್ಲ. ನೀವು ನಿಜವಾಗ್ಲೂ ಈ ವಿನಯ್ ಕುಮಾರ್ ಈ ಸರಿ ವಿನ್ ಆಗ್ಲೇಬೇಕು, ಗೆಲ್ಲೇಬೇಕು ಅನ್ನೋದಾದ್ರೆ ನಾವೆಲ್ಲರೂ ವಿನಯ್ ಕುಮಾರ್ ಆಗ್ಬೇಕೀಗ. ಯಾಕಂದ್ರೆ ನಮ್ಮ ಹತ್ರ ಪಕ್ಷ ಇಲ್ಲ, ಪಕ್ಷದ ಬಲ ಇಲ್ಲ. ಈಗ ನಾನು ನಮ್ಮ MLAಗಳಿಗೆ ಹೇಳಕ್ಕಾಗಲ್ಲ, ಯಾರು MLAಗಳಿಲ್ಲ. ನಮ್ಮ ನಮ್ಮ ಊರಲ್ಲಿ ನಾವೇ ವಿನಯ್ ಕುಮಾರ್, ನಾವೇ ಕ್ಯಾಂಡಿಡೇಟು ಅಂತ ಅನ್ಕೊಂಡು ಬೂತ್ ಲೆವೆಲಲ್ಲಿ ಏನೇನು ಕೆಲಸ ಮಾಡ್ಬೇಕು ಆ ಕೆಲಸ ನಾವು ಮಾಡೋದಕ್ಕೆ ಶುರು ಮಾಡ್ಬೇಕು. ಪಕ್ಷೇತರ ಅಭ್ಯರ್ಥಿ ಎಲೆಕ್ಷನ್ ಅಂತಂದ್ರೆ ನಂಬಿಕೆ ಮೇಲೆ ನಡೆಯುವಂಥ ಎಲೆಕ್ಷನ್. ನನ್ನ ಅದೃಷ್ಟಕ್ಕೆ ಕ್ಷೇತ್ರಕ್ಕೆ ನನ್ನ ಮುಖ ಪರಿಚಯ ಆಗಿದೆ. ಇವಾಗ ವಿನಯ್ ಕುಮಾರ್ ಯಾರು ಅನ್ನೋದು ಆಲ್ಮೋಸ್ಟ್ ನನಗೆ ಗೊತ್ತಿರಂಗೆ 60-70% ಕ್ಷೇತ್ರದ ಜನತೆಗೆ ಈಗ ಪರಿಚಯ ಆಗಿದೆ. ಹೆಣ್ಮಕ್ಳಿಗೆ ಎಲ್ಲರಿಗೂ ಗೊತ್ತಿಲ್ಲ. ದಯವಿಟ್ಟು ನಿಮ್ಮ ನಿಮ್ಮ ಮನೇಲಿರೋ ಹೆಣ್ಮಕ್ಳು ಅಥವಾ ಅವ್ರ ಹೆಣ್ಮಕ್ಳು ಫ್ರೆಂಡ್ಸ್ ಇರ್ತಾರೆ, ಸಂಘ ಸಂಸ್ಥೆಗಳು ಇರ್ತದೆ, ಅವರಿಗೆಲ್ಲ ತಿಳಿಸಿ. ಇವತ್ತೇ ಹೋಗ್ರಿ, ವಾಪಸ್ ಹೋದಾಗ ಹಿಂಗೆ ಹೇಳ್ರಿ, ಈ ಥರ ವಿನಯ್ ಕುಮಾರ್ ಅಂತ ಕ್ಯಾಂಡಿಡೇಟ್ ಬಂದರೆ ಇದು ವಿನಯ್ ಕುಮಾರ್ಗೆ ವೋಟ್ ಹಾಕ್ಬೇಕಂತ ಮನಸ್ಸು ಮಾಡಿದ್ರೆ ಮಾತ್ರ, ಮನ್ಸು ಮಾಡ್ರಿ. ಮನ್ಸು ಮಾಡಿದಾಗ ದಯವಿಟ್ಟು ಮನೇಲಿರೋ ಹೆಣ್ಮಕ್ಳು, ನಿಮ್ಮ ಮಕ್ಕಳು ಡಿಗ್ರಿ ಅಥವಾ PUC ಓದ್ತಾ ಇದ್ರೆ ಅವ್ರಿಗೂ ಹೇಳ್ರಿ. ಅವ್ರಿಗೆ ಹೇಳಿ ಅವ್ರ ಫ್ರೆಂಡ್ಸಿಗೆ ಹೇಳಕ್ ಹೇಳ್ರಿ. ಯಾರೋ ದಾವಣಗೆರೆನಲ್ಲಿ ಓದ್ತಾ ಇದ್ರೆ ನಿಮ್ಮ ಮಕ್ಕಳು, ಅವ್ರಿಗೆ ಕ್ಲಾಸ್ಮೇಟ್ಸಿಗೆ ಹೇಳಕ್ ಹೇಳ್ರಿ, ಜೂನಿಯರು ಸೀನಿಯರ್ಸಿಗೆ ಹೇಳಕ್ ಹೇಳ್ರಿ. ಒಬ್ಬ ವ್ಯಕ್ತಿ ಮನಸ್ಸು ಮಾಡಿದಪ್ಪ ಅಂತಂದ್ರೆ 1,000 ಜನಕ್ಕೆ ಈ ಎಲೆಕ್ಷನ್ ಬಗ್ಗೆ ನನ್ನ ಬಗ್ಗೆ ಅರಿವು ಮೂಡಿಸ್ಬೋದು. ಇದು ಒಂದು ಜನಜಾಗೃತಿ ಆಗ್ಬೇಕು, ಜನಾಂದೋಲನ ಆಗ್ಬೇಕು. ಈ ಎಲೆಕ್ಷನ್ ಗೆದ್ವಿ ಅಂತಂದ್ರೆ ನಮ್ಮ ಸ್ವಾಭಿಮಾನ, ನಮ್ಮ ಘನತೆ, ಗೌರವ 100 ಪಟ್ಟು ಜಾಸ್ತಿ ಆಗ್ತದೆ, 100 ಪಟ್ಟು ಜಾಸ್ತಿ ಆಗ್ತದೆ. ಯಾಕಂದ್ರೆ ನಾವು ತಲೆ ಎತ್ಕೊಂಡು ನಡಿಬೋದು. ಈಗೇನ್ ಎತ್ಕೊಂಡು ನಡೀತಿಲ್ಲ ಅಂತಂದಲ್ಲ, ಆದ್ರೆ ನಮ್ಮವರು ಅನ್ನೋರು ಒಂದ್ಸರಿ ಪಾರ್ಲಿಮೆಂಟಿಗೆ ಹೋದಾಗ ಅದು ಟಿಕೆಟ್ ತಪ್ಪಿಸಿದ ಮೇಲೂ ಹೋರಾಟ ಮಾಡಿ ಸ್ವಾಭಿಮಾನದಿಂದ ಗೆದ್ದೆ ಅಂತಂದ್ರೆ ನನ್ ಗೆಲುವಲ್ಲ, ಅದು ನೀವು ಕೊಟ್ಟ ಗೆಲುವಾಗಿರ್ತದೆ, ಅದು ಜನಗಳು ಕೊಟ್ಟ ಗೆಲುವಾಗಿರ್ತದೆ, ಅದು ಅಂದ್ರೆ ನಿಮ್ ಗೆಲುವಾಗಿರ್ತದೆ. ಅದು ಇದು ದುಡ್ಡು ಕೊಟ್ಟು ಗೆಲ್ಲುವಂತ ಎಲೆಕ್ಷನ್ ಅಲ್ಲಿದು, ಅಭಿಮಾನದಿಂದ ಗೆಲ್ಲುವಂತ ಎಲೆಕ್ಷನ್, ನಂಬಿಕೆಯಿಂದ ಗೆಲ್ಲುವಂತ ಎಲೆಕ್ಷನ್. ದಯವಿಟ್ಟು ನೀವು ಈ ನಿಟ್ಟಿನಲ್ಲಿ ಸಹಾಯ ಮಾಡಿದ್ರೆ ನಿಮ್ಮ ಪ್ರತಿಯೊಂದು ಓಟು ಕೂಡ ವೇಸ್ಟ್ ಆಗಲ್ಲ. ನಾನು ನಿಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೀನಿ, ನೀವು ಹಾಕೋ ಪ್ರತಿಯೊಂದು ಓಟು ಎಲ್ಲೂ ವೇಸ್ಟ್ ಆಗಲ್ಲ. ಅದು ಯಾವುದೋ ಒಂದು ರೂಪದಲ್ಲಿ, ಶಿಕ್ಷಣ ರೂಪದಲ್ಲೋ, ಆರೋಗ್ಯ ರೂಪದಲ್ಲೋ, ಈ ಮಕ್ಕಳು ಭವಿಷ್ಯ ನಿರ್ಮಾಣ ಮಾಡೋ ರೂಪದಲ್ಲೋ 100% ಆ ಓಟು ವಾಪಸ್ ಬಂದೇ ಬರ್ತದೆ. ಯಾಕಂತಂದ್ರೆ ನಾನು ಇಲ್ಲಿ ಬಂದಿರೋದು ಸೇವೆ ಮಾಡೋದಕ್ಕಂತಂದು. ನಾನು ಏನು ಯಾವ ಬೇಳಿನೂ ಬೇಯಿಸ್ಕೊಳ್ಳಂಗಿಲ್ಲ. ಪ್ರತಿಷ್ಠೆ ಎಲೆಕ್ಷನ್ ಅಲ್ಲ, ಅಥವಾ ಶೋಕಿಗೆ ಪಾರ್ಲಿಮೆಂಟಲ್ಲೂ ಕುತ್ಕೋಬೇಕಂತನೂ ಬಂದಿಲ್ಲ. ನಾವು IAS ಅಧಿಕಾರಿಗಳನ್ನು ಸೃಷ್ಟಿ ಮಾಡಿ ಬಂದಿರೋದು. ಜೀವನದಲ್ಲಿ ಒಂದು ಸಿದ್ಧಾಂತ ಇಟ್ಕೊಂಡಿದ್ದೀನಿ, ಸಮಾಜ ಉದ್ಧಾರ ಆಗ್ಬೇಕಂದ್ರೆ ಎರಡು ಕೆಲಸ ಆಗ್ಬೇಕು. ಒಂದು, ನಮ್ಮ ತಳಮಟ್ಟದಿಂದ ಕೆಳವರ್ಗಗಳಿಂದ ಅಧಿಕಾರಿಗಳು ಸೃಷ್ಟಿ ಆಗ್ಬೇಕು, KAS IAS ಅಧಿಕಾರಿಗಳು. ಎರಡನೇದು, ನಮ್ಮಲ್ಲಿ ರಾಜಕೀಯ ನಾಯಕರು ಸೃಷ್ಟಿ ಆಗ್ಬೇಕು. ಇವೆರಡು ಕೆಲಸ ಆದಾಗ ನಮ್ಮವೆಲ್ಲ ಕೆಲಸಗಳು ಆಗ್ತಾವೆ. ನಮ್ಮೂರಲ್ಲಿ ಶಾಲೆ ಕಟ್ಟೋದಿರ್ಬೋದು, ದೇವಸ್ಥಾನ ಇರ್ಬೋದು, ಅಥವಾ ಊರ ಅಭಿವೃದ್ಧಿ ಇರ್ಬೋದು, ನಮ್ಮವ್ರ ನಾಯಕರಾಗ್ಬೇಕು, ನಮ್ಮೂರ ಅಧಿಕಾರಿಗಳಾಗ್ಬೇಕು. ನಮ್ಮ ಸಂಸ್ಥೆಯಿಂದ ಅಧಿಕಾರಿಗಳನ್ನ ಮಾಡ್ತಾ ಇದೀವಿ.
ಈಗ ಇಲ್ಲಿ ಬಂದು ರಾಜಕೀಯ ನಾಯಕರನ್ನ ಮಾಡ್ಬೇಕಂತಂದು, ಹಾಗಾಗಿ ಒಂದೇ ಒಂದು ಅವಕಾಶ ಕೊಡಿ. ನೆಕ್ಸ್ಟ್ ಟೈಮ್ ಬಂದಾಗ ನಿಮ್ಮ ಮುಂದೆ ಓಟ್ ಕೇಳಕ್ ಬಂದಾಗ ಕೆಲಸ ಮಾಡಿ ಬಂದು ನಿಮ್ಮ ಹತ್ರ ಓಟ್ ಕೇಳ್ತೀವಿ. ಕೆಲಸ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ಹತ್ರ ಬರಕ್ಕೆ ಹೋಗಲ್ಲ ನಾವು. ಕೆಲಸ ಮಾಡೋ ನಂಬಿಕೆ. ನಿಮ್ಮ ಹೆಸರು?
ಆಲೇಶ್.
ಹಾಂ, ಹೆಸರು ಎಲ್ಲಿಂದ?
ಅದೇ ಆಲೇಶ್, ನೀವು ಫೀಸ್ ಕಟ್ಟಿದ್ರಲ್ಲ, ಅದೇ ಫೀಸ್ ಕಟ್ಟಿದ್ರಲ್ಲ ರಾಘವೇಂದ್ರ.
ನಿನ್ನ ಫೀಸ್ ಕಟ್ಟಿ ನಾನು ಯಾವುದು?
ಹಾಂ, ರಾಘವೇಂದ್ರ.
ಹೌದಾ, ಅವ್ನು ಭಾಳ ಖುಷಿ, ಅವನದು ಫೀಸ್ ಕಟ್ಟಿದ್ದಂತೆ ಅದು ಖುಷಿ ಬಂದು ಹಾರ ಹಾಕಿದ ನಾವು.
ಹ್ಞೂ.
ಎಲ್ಲಿ ಲಾ ಕಾಲೇಜು?
ಅಲ್ಲ, ಇದು ರಾಘವೇಂದ್ರ, ಇಲ್ಲಿ ನಿಮ್ಮ ಮನೆ ಹತ್ರ ಸೈನ್ಸ್ ಕಾಲೇಜ್.
ಹೌದಾ, ಆಯ್ತು ಬಿಡಪ್ಪ, ಒಳ್ಳೆ ಚೆನ್ನಾಗಿ ಓದ್ತಿದ್ದಿಲ್ಲ ಒಟ್ಟು.
ಹಾಂ,
ಹ್ಞೂ ಸರಿ. ಭಾಳ ಹುಡುಗರಿಗೆ ಫೀಸ್ ಕಟ್ಟಿದ್ದೀನಿ. ಅವನು PU ಸೈನ್ಸಾ?
15,000.
ಹೌದಾ, ಒಳ್ಳೇದಾಯ್ತು. ಒಂದು 15,000 ಫೀಸ್ ಕಟ್ಟಿದ್ದಂತೆ, ಆ ಖುಷಿಗೆ ಬಂದು ಹಾರ ಹಾಕ್ತಾವ ನಾನು. ಈಗ ಒಬ್ಬ ಖಾಸಗಿ ವ್ಯಕ್ತಿಯಾಗಿ ಎಲ್ಲ ಒಂದು 10, 20 ಅಥವಾ 100 ಜನದ ಫೀಸ್ ಕಟ್ಬೋದು ಅಷ್ಟೇ. ಆದರೆ MP ಆಗಿ ಸಾವಿರಾರು ಮಂದಿ ಭವಿಷ್ಯ ಉಜ್ವಲ ಮಾಡ್ಬೋದು. ನಿಜವಾಗ್ಲು ಸಾವಿರಾರು ಮಂದಿ ಈ ಥರ ಫೀಸ್ ಕಟ್ಟಕ್ಕಾಗಲ್ಲ ಅಂತಂದು ಅದೆಷ್ಟು ಜನ ಮನೆಗೆ ಉಳ್ಕೊಂಡಾರೋ, ಒಂದು ಊರಿಗೆ ಬಸ್ ಇಲ್ಲ ಅಂತಂದು ಅದೆಷ್ಟು ಜನ ಹೆಣ್ಮಕ್ಳು ಶಾಲೆ ಹೋಗೋದ್ ಬಿಟ್ಟು ಮನೆಗೆ ಉಳ್ಕೊಂಡಾರೋ.
ಫೀಸು 1.5 ಲಕ್ಷ ಆಗುತ್ತೆ. ನಾನು 50,000 ಮಾತ್ರ ಕಟ್ಟಿರೋದು. ಇನ್ನು ಉಳಿದಷ್ಟು ಫ್ರೀ ಓದಿಸ್ತಾರೆ ನಮ್ಮ ಮಗಳಿಗೆ. ಈಗ ಆಲ್ರೆಡಿ ಬೆಂಗಳೂರಾಗೆಲ್ಲ ಇವತ್ತು ಹಬ್ಬಕ್ಕೆ ಬಂದಿದ್ದಾಳೆ. ಇಂಥವ್ರಿಗೆ ನಮ್ಮ ಕೈಲಾದಷ್ಟು ಎಲ್ಲರೂ ಸೇರಿ ಓಟ್ ಹಾಕ್ಬೇಕಷ್ಟೇ. ಈ ಥರ ಕೇಳ್ತೇವಪ್ಪ.
ಹೇಗಿಲ್ಲ, ಈಗ ನಮಗೆ ಮಾಡೋ ಮನ್ಸಿದೆ, ಆದ್ರೆ ದೊಡ್ಡ ಸ್ಥಾನ ಸಿಕ್ಕರೆ ದೊಡ್ಡ ಮಟ್ಟದಲ್ಲಿ ಮಾಡ್ಬೋದು ಅಂತ. ಬಹಳ ಸಿಂಪಲ್. ನಮ್ಮ ಮಕ್ಕಳಿಗೆ ಒಳ್ಳೆ ಭವಿಷ್ಯ ಸಿಕ್ತು ಅಂತಂದ್ರೆ ಸಮಾಜ ನಿಜವಾಗ್ಲೂ ಸಮೃದ್ಧಿಯಾಗಿರ್ತದೆ, ಶಾಂತಿಯುತವಾಗಿರ್ತದೆ, ಸಂಘರ್ಷಗಳು ಅನ್ನೋದು ಯಾವ ಇರಲ್ಲ. ನಾವು ಯೋಚನೆ ಮಾಡಿ ಓಟ್ ಹಾಕಕ್ ಶುರು ಮಾಡ್ತೀವಿ. ಪ್ರತಿಯೊಬ್ರು ಎಲ್ಲರಿಗೂ ಶೇರ್ ಮಾಡ್ಬೇಕು ಅದನ್ನು. ಅದಾದ್ಮೇಲೆ ಒಂದು ತಂಡ ಕಟ್ಕೊಂಡು ನಾವು ಊರೂರು ಸುತ್ತಬಿಟ್ಟು ಮನೆ ಮನೆಗೆ ಹೋಗಿ, ಅಂದ್ರೆ ಇದು ಈ ಎಲೆಕ್ಷನ್ನಲ್ಲಿ ಬುದ್ಧಿ ಕಲಿಸ್ಲೇಬೇಕು, ನಾವು ಬುದ್ಧಿ ಕಲಿಸ್ಲೇಬೇಕು. ಜನಗಳು ಮುಂಚೆ ಥರ ಇಲ್ಲ, ಅಭಿವೃದ್ಧಿ ಕೊಟ್ರಷ್ಟೇ ಇನ್ನು ಮುಂದೆ ಓಟ್ ಹಾಕೋದು ಅಂತಂದು ಅವ್ರಿಗೆ ಒಂದ್ಸರಿ ಪಾಠ ಕಲಿಸ್ಲೇಬೇಕು ನಾವು. ಇದು ಪಾಠ ಕಲಿಸೋ ಎಲೆಕ್ಷನ್ ಅಂತಂದು ಎಲ್ಲ ಕಡೆ ಹೇಳಕತ್ತೀನಿ. ಹಂಗಾಗಿ ಪಾಠ ಕಲಿಸೋ ಸಮಯ ಇನ್ನೇನು ಸ್ವಲ್ಪ ದಿನ ಇದೆ. ಮತ್ತೊಮ್ಮೆ ನಿಮಗೆಲ್ಲ ಧನ್ಯವಾದ ತಿಳಿಸಿ, ಇವತ್ತು ತಡವಾದರೂ ಕೂಡ ಸಮಾಧಾನದಿಂದ ನಿಮ್ಮ ತಾಳ್ಮೆ ಕಳ್ಕೊಳ್ಳದಂಗೆ, ನಮಗೆ ಹೊಡಿದಂಗೆ ನೀವು ಪ್ರೀತಿ ಕೊಟ್ಟಿದ್ದೀರಿ, ಅದನ್ನ ಯಾವಾಗಲೂ ನೆನ್ಪಿಟ್ಕೊಂತೀನಿ ಅಂತೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.
ವಿನಯ್ ಕುಮಾರ್ ಅವ್ರಿಗೆ, ವಿನಯ್ ಕುಮಾರ್ ಅವ್ರಿಗೆ, ಬಡವರ ಬಂಧು ವಿನಯ್ ಕುಮಾರ್ ಅವ್ರಿಗೆ.